Hi hello friends, welcome to my channel. ಆಸೆ ಮುಂದಿನ ಭಾಗದಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಿಂದಿನ ಸಂಚಿಕೆಯಲ್ಲಿ ಛಾಯಾ ಬಂದು ರೋಹಿಣಿ ವಿಷಯನೆಲ್ಲ ಮನೆಯವರಿಗೆ ಹೇಳಿದಾಗ ಎಲ್ಲರೂ ಶಾಕ್ ಆಗ್ತಾರೆ. ಹಾಗೆ ರೋಹಿಣಿಗೆ ಶಾಂತಿ ಸರಿಯಾದ ಶಿಕ್ಷೆ ಕೂಡ ಕೊಟ್ಟಿರ್ತಾಳೆ. ಮನೋಜನ ರೋಹಿಣಿ ಹತ್ರ ಮಾತಾಡೋಕು ಬಿಡಲ್ಲ. ಅದರಿಂದ ತುಂಬಾನೇ ಬೇಜಾರಾಗ್ಬಿಟ್ಟು ರೋಹಿಣಿ ಪೂಜಾ ಮನೆಗ್ ಬಂದು ಜೋರಾಗಿ ಅಳ್ತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ಸಾಕು ಬಿಡೆ, ಎಷ್ಟು ಅಂತ ಅಳ್ತೀಯ, ಆವಾಗಿಂದ ಅಳ್ತಾನೆ ಇದೀಯಾ, ಇವಾಗ ಹತ್ತದ ತಕ್ಷಣ ಎಲ್ಲ ಸರಿ ಹೋಗುತ್ತಾ, ನಿನ್ ವಿಷಯ ಹೊರಗಡೆ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಈ ಛಾಯಾ ವಿಷಯ ಹೊರಗಡೆ ಬರುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಈ ಹಾಳಾದವಳು ಯಾಕಾದ್ರೂ ಮನೆಗ್ ಬಂದು ಸತ್ಯ ಹೇಳಿದ್ಲೋ ಏನೋ ಅಂತ ಪೂಜೆ ಹೇಳ್ತಿರುವಾಗ ಅವಳಾಗೆ ಅವಳು ಬರ್ಲಿಲ್ಲ ಕಣೆ, ಆ ಸೂರ್ಯ ಇದಾನಲ್ಲ ಅವನೇ ಕರ್ಕೊಂಡ್ ಬಂದು ನನ್ ಸತ್ಯನ ಹೊರಗಡೆ ಬರೋ ತರ ಮಾಡ್ದ, ಅವನನ್ ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ ಅಂತ ಪೂಜಾ ರೋಹಿಣಿ ತುಂಬಾ ಕೋಪದಲ್ಲಿ ಹೇಳ್ತಾ ಇರ್ತಾಳೆ. ಆಗ ಆದ್ರೂ ನಿಮ್ಮತ್ತೆ ಇಷ್ಟು ಪಾರ್ಶಿಯಾಲಿಟಿ ಮಾಡ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ನಿನ್ ಗಂಡ ಇದ್ ಹೇಗೆ ತಪ್ಪಿಸ್ಕೊಂಡ ನೋಡು, ಎಲ್ಲಾನು ನಿನ್ ತಲೆ ಮೇಲೆ ಹಾಕ್ಬಿಟ್ಟು, ಅದಕ್ಕೆ ಆ ಮನೋಜನ್ನ ನಂಬಾರ್ದು ಅಂತ ಹೇಳೋದು ಅಂತ ಪೂಜೆ ಹೇಳಿದಾಗ ಅವರು ಅತ್ತೆ ಮಾತನ್ನ ಇಷ್ಟೊಂದು ಕೇಳ್ತಾರೆ ಅಂತ ನನಗ್ ಗೊತ್ತೇ ಇರ್ಲಿಲ್ಲ ಪೂಜಾ, ಅತ್ತೆನೂ ಈ ತರ ಮಾಡ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಅವತ್ತು ಪಾರ್ಲರ್ ವಿಷಯ ಹೊರಗಡೆ ಬಂದಾಗ ಅವತ್ ಬೈದ್ಬಿಟ್ರು ಸುಮ್ನಾದ್ರಲ್ಲ, ಅದೇ ತರ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಒಂದ್ ಏಟ್ ಹೊಡೆದಿದ್ರು ಪರವಾಗಿಲ್ಲ, ಆದ್ರೆ ನನ್ನನ್ನ ನನ್ ಗಂಡನಿಂದನೇ ದೂರ ಮಾಡ್ಬಿಟ್ರು ಪೂಜಾ, ಅದ್ರಿಂದ ನನ್ಗೆ ತುಂಬಾನೇ ಬೇಜಾರಾಗ್ತಿದೆ ಅಂತ ರೋಹಿಣಿ ಹೇಳ್ತಿರುವಾಗ, ಏ ಪೂಜಾ, ಏ ರೋಹಿಣಿ, ನನ್ಗೆ ತುಂಬಾನೇ ಭಯ ಆಗ್ತಿದೆ ಕಣೆ, ಈ ವಿಷಯ ಹೊರಗಡೆ ಬಂದಿದ್ದಕ್ಕೆ ಇಷ್ಟು ಮಾಡೋರು ಇನ್ನೇನಾದ್ರೂ ಮಲೇಷ್ಯಾ ವಿಷಯ ಹಾಗೆ ಕ್ರಿಶ್ ವಿಷಯ ಹೊರಗಡೆ ಬಂದ್ರೆ ಇನ್ಯಾವ ರೇಂಜಿಗೆ ಟಾರ್ಚರ್ ಕೊಡ್ಬೋದು ಯೋಚನೆ ಮಾಡು. ಮೋಸ್ಟ್ಲಿ ಮನೋಜ್ ಕೈಯಿಂದ ನಿನ್ಗೆ ಡಿವೋರ್ಸೇ ಕೊಡ್ಬೋದು, ನಿನ್ ಗಂಡ ಅಂತೂ ರೋಹಿಣಿ ಬೇಡ ಬಿಟ್ಬಿಡು ಅಂದಾಗ ಹ್ಞೂ ಅಮ್ಮ ಸರಿ ಅಂತ ತಲೆ ಅಲ್ಲಾಡಿಸ್ತಾನೆ. ಏನೇ ಅವನು ಮುಂಚೆ ಮದ್ವೆಗಿಂತ ಮುಂಚೆನೂ ಅಮ್ಮನ್ ಮಾತ್ ಕೇಳ್ತಾ ಇದ್ದ, ಮದ್ವೆ ಆದ್ಮೇಲೂ ನಿನ್ ಮಾತ್ ಕೇಳ್ತಿಲ್ವಲ್ಲೇ, ಹೀಗಾದ್ರೆ ಹೇಗೆ ನಿನ್ ಜೀವನ? ಅಟ್ಲೀಸ್ಟ್ ನಿನ್ ಗಂಡ ಆದ್ರೂ ನಿನ್ ಪರ ಇರ್ಬೇಕಿತ್ತು, ಯಾಕಂದ್ರೆ ಅವನಿಗೋಸ್ಕರನೇ ನೀನು ಇಷ್ಟೆಲ್ಲ ಮಾಡಿದ್ದು. ಈ ಪ್ರಾಬ್ಲಮ್ ಅಲ್ಲಿ ಅವರು ಭಾಗದಾರರು, ಆದ್ರೆ ನಿನ್ನ ಒಂಟಿ ಮಾಡ್ಬಿಟ್ಟು ಹೇಗೆ ಎಷ್ಟು ಈಸಿಯಾಗಿ ಅವ್ರು ತಪ್ಪಿಸ್ಕೊಂಡ್ಬಿಟ್ರು ಅಂತ ಪೂಜೆ ಹೇಳ್ತಿರುವಾಗ, ಅದೇ ಕಣೆ ನನಗ್ ತುಂಬಾನೇ ಬೇಜಾರಾಗ್ತಿರೋದು, ನಾನೆಲ್ಲಾ ಮಾಡಿದ್ದು ಮನೋಜ್ಗೋಸ್ಕರನೇ, ಮನೋಜ ಚೆನ್ನಾಗಿರ್ಬೇಕು ಅಂತಾನೆ ನಾನು ಇಷ್ಟೆಲ್ಲ ಮಾಡಿದ್ದು, ಅದನ್ನ ಯಾರು ಅರ್ಥನೇ ಮಾಡ್ಕೊಂತಿಲ್ಲ. ನನ್ ಪರಿಸ್ಥಿತಿ ಈಗ ಯಾರಿಗೂ ಬೇಡದವಳಾಗ್ಬಿಟ್ಟಿದೀನಿ. ಅತ್ತೆಗೆ ಈಗ ಶ್ರುತಿನೇ ತುಂಬಾ ಫೇವರೇಟ್ ಆಗ್ಬಿಟ್ಟಿದ್ದಾಳೆ. ಇನ್ನು ಮೀನಾ ಅಂತೂ ಬಡ ಫ್ಯಾಮಿಲಿಯಿಂದ ಬಂದವಳು ಅಂತ ಅವಳ ಕಡೆ ತಿರುಗೂ ನೋಡಲ್ಲ, ಇನ್ನು ನಾನೂನು ಅದೇ ತರ ಟ್ರೀಟ್ ಮಾಡ್ತಾರೆ ಅಂತ ರೋಹಿಣಿ ಹೇಳ್ತಿರುವಾಗ, ಮೀನಾ ಬಡ ಫ್ಯಾಮಿಲಿಯಿಂದ ಬಂದಿದ್ದಾಳೆ ಅಂತ ಹೇಳ್ತಾ ಇದೀಯಲ್ಲ, ನೀನ್ ಯಾವ ಫ್ಯಾಮಿಲಿಯಿಂದ ಬಂದವಳು? ಮೀನನ್ ಫ್ಯಾಮಿಲಿ ಆದ್ರೂ ಪರವಾಗಿಲ್ಲ, ನಿನ್ ಫ್ಯಾಮಿಲಿಗಿಂತ ನಿನ್ ಫ್ಯಾಮಿಲಿ ತುಂಬಾನೇ ಕೆಳಮಟ್ಟದಲ್ಲಿ ಇದೆ. ಇದನ್ನ ಯಾವತ್ತೂ ಯೋಚನೆ ಮಾಡೇ ಇಲ್ವರೋ, ಒಂದ್ಸರಿ ಇದನ್ನೆಲ್ಲ ಯೋಚನೆ ಮಾಡಿ ನೋಡು ಅಂತ ಹೇಳ್ತಿರುವಾಗ, ಸುಳ್ಳು ಹೇಳ್ದೆ ಈ ಕಾಲದಲ್ಲಿ ಯಾರೇ ಬದುಕಕ್ಕಾಗತ್ತೆ? ಒಂದ್ ವೇಳೆ ನಾನು ಪೂವರ್ ಫ್ಯಾಮಿಲಿ ಅಂತ ಅತ್ತೆಗೆ ಏನಾದ್ರು ಗೊತ್ತಾದ್ರೆ ನನ್ನನ್ನ ಸಾಯಿಸೇ ಬಿಡ್ತಾರೆ, ನನ್ಗೆ ಯಾರು ವ್ಯಾಲ್ಯೂನೇ ಕೊಡೋದಿಲ್ಲ, ಅತ್ತೆ ಮನೆಯವ್ರು ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಯಾರು ನನಗೆ ವ್ಯಾಲ್ಯೂ ಕೊಡಲ್ಲ, ದುಡ್ಡಿದ್ರೆ ಮಾತ್ರ ಈ ಸಮಾಜದಲ್ಲಿ ಬದುಕೋಕ್ ಆಗೋದು ಅಂತ ರೋಹಿಣಿ ಹೇಳ್ತಾಳೆ. ಇನ್ನೊಂದ್ ಕಡೆ ಸೋಫಾದಲ್ಲಿ ಶಾಂತಿ ಕುತ್ಕೊಂಡಿರುವಾಗ ಮನೋಜ್ ಶೋರೂಮ್ ಇಂದ ಮನೆಗ್ ಬರ್ತಾನೆ. ಏಯ್ ಶಾಂತಿ ಏಯ್ ಅಂತ ಕಿರ್ಚಿದಾಗ ಏನಮ್ಮ ಅಂತ ಮನೋಜ್ ಕೇಳ್ತಾನೆ. ರೋಹಿಣಿ ಎಲ್ಲಿ ಅಂತ ಶಾಂತಿ ಕೇಳಿದಾಗ ನನ್ಗ್ ಗೊತ್ತಿಲ್ಲಮ್ಮ, ಪಾರ್ಲರಿಗೆ ಹೋಗಿರ್ಬೇಕು, ಶೋರೂಮ್ ಕಡೆ ಬಂದಿಲ್ಲ, ಮನೇಲಿ ಇಲ್ವಾ ಅಂತ ಮನೋಜ್ ಕೇಳಿದಾಗ ಇಲ್ಲ, ನೀನ್ ಫೋನ್ ಮಾಡಿಲ್ವಾ ಅಂತ ಶಾಂತಿ ಕೇಳಿದಾಗ ಇಲ್ಲ, ನೀನ್ ಫೋನ್ ಮಾಡ್ಬೇಡ ಅಂತ ಹೇಳಿದ್ಯಲ್ವಾ, ಅದಕ್ಕೆ ನಾನ್ ಫೋನೇ ಮಾಡಕ್ ಹೋಗಿಲ್ಲ ಅಂತ ಮನೋಜ್ ಹೇಳ್ತಾನೆ. ಸರಿ ಹಾಗಾದ್ರೆ ಅವಳಿಗೊಂದು ಫೋನ್ ಮಾಡಿ ಕೇಳು ಅಂತ ಹೇಳ್ತಾಳೆ. ಈ ಕಡೆ ಹೂ ಕಟ್ತಾ ಇರ್ತಾಳೆ ಮೀನಾ, ಅಲ್ಲೇ ಸೂರ್ಯ ಕೂತ್ಕೊಂಡಿರ್ತಾನೆ. ಮೀನಾ ಪಾಪ ರೋಹಿಣಿ ಅವರು ಎಲ್ಲಿ ಹೋದ್ರು ಏನೋ, ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು ಅಂತ ಮೀನಾ ಹೇಳ್ತಿರುವಾಗ ಯಾರಿಗೂ ಈ ಕಾಲದಲ್ಲಿ ಅಯ್ಯೋ ಪಾಪ ಅನ್ಬಾರ್ದು ಮೀನಾ, ನಮ್ಮೇಲೆ ಆಮೇಲೆ ಗೂಬೆ ಕೂರಿಸ್ಬಿಡ್ತಾಳೆ. ಆ ಪಾರ್ಲರ್ ಅಮ್ಮ ಸರಿ ಇಲ್ಲ, ಅವಳದು ಇನ್ನೂ ಸೀಕ್ರೆಟ್ ತುಂಬಾನೇ ಇದೆ, ಒಂದೊಂದಾಗಿ ಹೊರಗಡೆ ತರ್ಬೇಕು, ಅಲ್ಲಿ ತನಕ ನನ್ಗೆ ಸಮಾಧಾನ ಇಲ್ಲ ಅಂದಾಗ ರೀ ಪ್ಲೀಸ್ ಆಗಿರೋ ಸಮಸ್ಯೆಗೆ ಪರಿಹಾರ ಸಿಕ್ಕಿದ್ರೆ ಸಾಕು, ನೀವು ಇನ್ನೂ ಏನು ಹೊಸದ್ ಮಾಡಕ್ ಹೋಗ್ಬೇಡಿ ಅಂತ ಇವರಿಬ್ರು ಮಾತಾಡ್ತಿರುವಾಗ ಈ ಕಡೆ ಶಾಂತಿ ರೋಹಿಣಿಗೆ ಫೋನ್ ಮಾಡು ಅಂತ ಸೂರ್ಯ ಕೇಳಿಸ್ಕೊಂಡಿದ್ ನೋಡ್ಕೊಂಡು ಅಲ್ಲಿ ನೋಡು ಮೀನಾ, ಮದ್ವೆ ಆದ್ರೂ ಅಮ್ಮನ್ ಸೀರಿಯಸ್ ಮಾತ್ರ ಈ ಪೆಂಗೆ ಬಿಟ್ಟೇ ಇಲ್ಲ, ಹೆಂಡತಿ ಜೊತೆಗೆ ಮಾತಾಡ್ದೆ 2 ದಿನ ಆಯ್ತು, ಇವನಿಗೆ ಸಮಸ್ಯೆನೇ ಇಲ್ಲ, ಆ ಆಕೆ ಇವನಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದು, ಇವನಿಗೆ ಮಾತ್ರ ಅದ್ರ ಪರ್ವೇ ಇಲ್ಲ ಅಂತ ಹೇಳ್ತಿರುವಾಗ ಅದನ್ನ ಕೇಳಿಸ್ಕೊಂಡು ಮನೋಜ್ಗೆ ತುಂಬಾನೇ ಬೇಜಾರಾಗತ್ತೆ. ಆಗ ಏಯ್ ಅವ್ನ್ ಮಾತ್ ಬಿಡೋ, ನೀನ್ ಫಸ್ಟ್ ರೋಹಿಣಿ ಫೋನ್ ಮಾಡಿ ಮನೆಗ್ ಬರಕ್ ಹೇಳು ಅಂತ ಹೇಳಿದಾಗ ಸರಿ ಆಯ್ತು ಅಮ್ಮ ಅಂತ ಮನೋಜ್ ಖುಷಿಯಿಂದ ರೋಹಿಣಿ ಫೋನಿಗೆ ಫೋನ್ ಮಾಡ್ತಾನೆ. ಫೋನ್ ರಿಂಗ್ ಆಗ್ತಿರೋದ್ ನೋಡ್ಕೊಂಡು ರೋಹಿಣಿ ಫೋನ್ ತಗೊಂಡ್ ನೋಡಿದಾಗ ಅದ್ರಲ್ಲಿ ಮನೋಜ್ ಅಂತ ಬರ್ತಾ ಇರೋದ್ ನೋಡ್ಕೊಂಡು ಫೋನ್ ನ ರಿಸೀವ್ ಮಾಡೋದೇ ಇಲ್ಲ. ಆಗ ಯಾಕೆ ಫೋನ್ ನ ರಿಸೀವ್ ಮಾಡ್ತಿಲ್ಲ ಅಂತ ಪೂಜಾ ಕೇಳಿದಾಗ ಅದು ಮನೋಜ್ ಫೋನ್ ಮಾಡ್ತಿರೋದು ಅಂತ ಹೇಳಿದಾಗ ಅದೇ ಮನೋಜ್ ಇವಾಗ ಮಾತಾಡಕ್ ಸ್ಟಾರ್ಟ್ ಮಾಡಿದಾರಲ್ಲ ಮಾತಾಡು ಅಂತ ಹೇಳಿದಾಗ ಇದನ್ನು ಅವ್ರ ಅಮ್ಮ ಹೇಳ್ಕೊಟ್ಟೆ ಮಾಡಿರ್ತಾರೆ, 2 ದಿನ ಆಯ್ತು ನನ್ ಜೊತೆ ಮಾತಾಡಿಲ್ಲ, ನನ್ ಜೊತೆ ಮಾತಾಡ್ಬೇಕು ಅಂತಾನು ಅನ್ಸಿಲ್ವಾ, ಅವ್ರಿಗೆ ಇಷ್ಟ ಬಂದಾಗ ಮಾತಾಡ್ತಾರೆ, ಇಷ್ಟ ಆಗದಿರುವಾಗ ಮಾತ್ ಬಿಡ್ತಾರೆ, ನಾನ್ ಯಾಕೆ ಇವಾಗ ಫೋನ್ ಮಾತಾಡ್ಬೇಕು, ಇವಾಗ ನಾನ್ ಫೋನ್ ರಿಸೀವೇ ಮಾಡಲ್ಲ, ಏನಾದ್ರೂ ಮಾಡ್ಕೊಳ್ಳಿ ಅಂತ ರೋಹಿಣಿ ಹೇಳಿದಾಗ ಆತರ ಮಾಡ್ಬೇಡ ಕಣೆ, ಮನೇಲಿ ಎಲ್ರು ಚಿಂತೆ ಮಾಡ್ತಾ ಇರ್ತಾರೆ, ಫೋನ್ ರಿಸೀವ್ ಮಾಡು ಅಂತ ಹೇಳಿದಾಗ ಇಲ್ಲ ನಾನ್ ಮಾಡಲ್ಲ, ನಾನ್ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ ಅಂತ ರೋಹಿಣಿ ಕೋಪದಲ್ಲಿ ಹೇಳ್ತಾಳೆ. ಈ ಕಡೆ ಎಷ್ಟೇ ರಿಂಗ್ ಆಗದಿರೋ ರಿಸೀವ್ ಮಾಡೋದ್ ನೋಡ್ಕೊಂಡು ಯಾಕೋ ಏನಾಯ್ತು ಅಂತ ಶಾಂತಿ ಕೇಳಿದಾಗ ಫೋನ್ ನ ರಿಸೀವ್ ಮಾಡ್ತಿಲ್ಲ ಅಮ್ಮ ರೋಹಿಣಿ ಅಂತ ಮನೋಜ್ ಹೇಳಿದಾಗ ನಿನ್ ಫೋನ್ ಅನ್ನೇ ರಿಸೀವ್ ಮಾಡ್ತಾ ಇಲ್ವಾ, ಎಷ್ಟ್ ಇರ್ಬೇಡ ಅವಳಿಗೆ, ಗಂಡ ಫೋನ್ ಮಾಡ್ತಾನೆ ಅಂತ ಒಂದ್ ಸ್ವಲ್ಪ ಭಯ ಭಕ್ತಿ ಬೇಡ್ವಾ, ಯಾಕೋ ಅವಳು ನಿನ್ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಶಾಂತಿ ಕೇಳಿದಾಗ ಅಮ್ಮ 2 ದಿನದಿಂದ ಅವಳ ಹತ್ರ ಮಾತಾಡಿಲ್ವಲ್ಲ ಅದಕ್ಕೆ ಬೇಜಾರ್ ಮಾಡ್ಕೊಂಡಿರ್ಬೇಕು ಅಂತ ಮನೋಜ್ ಹೇಳಿದಾಗ ಸರಿ ಅವಳು ಎಲ್ಲಿಗೆ ಹೋಗಿರ್ಬೋದು ಅಂತ ನಿನ್ ಗೊತ್ತಾ ಅಂತ ಶಾಂತಿ ಕೇಳಿದಾಗ ನನ್ ಗೊತ್ತಿಲ್ಲ ಅಮ್ಮ, ಇರುವ ನಿಮಿಷ ಪಾರ್ಲರಿಗೆ ಫೋನ್ ಮಾಡಿ ಕೇಳ್ತೀನಿ ಅಂತ ಪಾರ್ಲರಿಗೆ ಫೋನ್ ಮಾಡ್ತಾನೆ ಮನೋಜ್. ಆಗ ಅಲ್ಲೂ ರೋಹಿಣಿ ಬಂದ್ ಬರ್ದೇ ಇರೋ ವಿಷಯ ಕೇಳ್ಕೊಂಡು ಅಮ್ಮ ಅಲ್ಲಿಗೂ ಬಂದಿಲ್ವಂತೆ ಅಂತ ಮನೋಜ್ ತುಂಬಾ ಟೆನ್ಷನ್ ಮಾಡ್ಕೊಂಡು ಅಮ್ಮ ಎಲ್ಲಿಗೆ ಹೋಗಿರ್ಬೋದಮ್ಮ, ತುಂಬಾನೇ ಮನ್ಸಿಗೆ ನೋವು ಮಾಡ್ಕೊಂಡಿದ್ಲು, ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡಿರ್ಬೋದಾ ಅಂತ ಮನೋಜ್ ತುಂಬಾನೇ ಟೆನ್ಷನ್ ಮಾಡ್ಕೊಂತಿರುವಾಗ ಈ ಕಡೆ ಶಾಂತಿಗೂ ಗಾಬರಿ ಆಗ್ತಾ ಇರುತ್ತೆ. ಈ ಕಡೆ ಮೀನಾ ಅದನ್ನ ನೋಡ್ಕೊಂಡು ರೀ ಪೂಜಾ ಅವ್ರು ಇದಾರಲ್ಲ, ಪೂಜಾ ಮನೆಗೆ ಏನಾದ್ರೂ ಹೋಗಿರ್ಬೋದಾ ಅಂತ ಮನೋಜ್ಗೆ ಕೇಳುವ ಹಾಗೆ ಗಟ್ಟಿಯಾಗಿ ಹೇಳ್ತಾಳೆ. ಆಗ ಸೂರ್ಯ ಏ ಮೀನಾ ನಿಮ್ಗ್ ಗೊತ್ತಾಗೋ ವಿಷಯ ಈ ಬೆಂಗೆ ಗೊತ್ತಾಗಲ್ವಲ್ಲೇ ಅಂತ ಹೇಳ್ತಿರುವಾಗ ಅಮ್ಮ ನಾನು ಪೂಜಾ ಒಂದ್ಸರಿ ಫೋನ್ ಮಾಡಿ ಕೇಳ್ತೀನಮ್ಮ ಅಂತ ಹೇಳ್ಬಿಟ್ಟು ಪೂಜಾಗೆ ಫೋನ್ ಮಾಡ್ತಾನೆ. ಈ ಕಡೆ ಫೋನ್ ನ ರಿಸೀವ್ ಮಾಡ್ಬೇಕು ಅನ್ನೋ ಅಷ್ಟರಲ್ಲಿ ಏಯ್ ಅದ್ ಮನೋಜ್ ಫೋನೇ ಆಗಿರ್ಬೇಕು ಅಂತ ರೋಹಿಣಿ ಹೇಳಿದಾಗ ಹೌದು ಮನೋಜ್ ಅವರೇ ಮಾಡ್ತಿದ್ದಾರೆ ಅಂತ ಪೂಜೆ ಹೇಳ್ತಾಳೆ. ಹಾಗಾದ್ರೆ ನೀನ್ ರಿಸೀವ್ ಮಾಡಕ್ ಹೋಗ್ಬೇಡ ಅಂತ ರೋಹಿಣಿ ಹೇಳಿದಾಗ ಸರಿ ಆಯ್ತು ಅಂತ ಪೂಜಾ ರಿಸೀವ್ ಮಾಡೋದಿಲ್ಲ. ಆದ್ರೆ ಮನೋಜ್ ಬಿಡದೆ ಪದೇ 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 ಫೋನ್ ಮಾಡ್ತಾನೇ ಇರ್ತಾಳೆ. ಆಗ ಪೂಜಾ, ಏಯ್ ರಿಸೀವ್ ಮಾಡಿಲ್ಲ ಅಂದ್ರೆ ತಪ್ಪಾಗುತ್ತೆ ಕಣೆ, ನೀನ್ ಹೇಳ್ಕೊಟ್ಟೆ ನಾನ್ ರಿಸೀವ್ ಮಾಡಿಲ್ಲ ಅನ್ನಂಗ ಆಗುತ್ತೆ, ಆಲ್ರೆಡಿ 40 ಸರಿ ಫೋನ್ ಮಾಡಿದ್ದೇನೆ, ಇನ್ನೂ ಮಾಡಿಲ್ಲ ಅಂದ್ರೆ ರಿಸೀವ್ ಆಗುತ್ತೆ ಅಂತ ಪೂಜೆ ಹೇಳ್ತಿರುವಾಗ ಸರಿ ಆಯ್ತು ನೀ ರಿಸೀವ್ ಮಾಡು, ಆದ್ರೆ ನಾನ್ ಇಲ್ಲಿದ್ದೆ ಅಂತ ಮಾತ್ರ ಹೇಳಕ್ ಹೋಗ್ಬೇಡ ಅಂತ ರೋಹಿಣಿ ಹೇಳಿದಾಗ ಸರಿ ಅಂತ ಪೂಜೆ ರಿಸೀವ್ ಮಾಡಿ ರೋಹಿಣಿ ಬಂದೇ ಇಲ್ಲ ಅಂತ ಟಕ್ ಅಂತ ಹೇಳ್ಬಿಡ್ತಾಳೆ. ಅದನ್ನ ಕೇಳಿಸ್ಕೊಂಡು ನಾನು ಆತರ ಕೇಳೇ ಇಲ್ವಲ್ಲ ಅಂತ ಮನೋಜ್ ಹೇಳಿದಾಗ ಅದು ನನ್ಗೆ ಇನ್ನೇನಕ್ ಫೋನ್ ಮಾಡ್ತೀರಾ, ಅದೇ ಕೇಳಕ್ ತಾನೇ ಫೋನ್ ಮಾಡೋದು, ಅದನ್ ಬಿಟ್ರೆ ಬೇರೆ ಏನ್ ಮಾತಾಡಕ್ಕಿರುತ್ತೆ. ಅದು ಅಲ್ಲದೆ ನಾನು ರೋಹಿಣಿಗೆ ಆಗ್ಲೇ ಫೋನ್ ಮಾಡಿ ಮನೆಗ್ ಬಾ ಅಂತ ಹೇಳಿದ್ದೆ, ಇನ್ನೂ ಬಂದಿಲ್ಲ, ಯಾಕೆ ರೋಹಿಣಿ ನಿಮ್ ಮನೇಲೇ ಇದ್ದಾಳ, ಮನೇಲಿ ಇದ್ರೆ ಸ್ವಲ್ಪ ನಮ್ ಮನೆಗ್ ಬರಕ್ ಹೇಳ್ತೀರಾ ಅಂತ ಪೂಜಾ ನಾಟಕ ಆಡ್ತಿರುವಾಗ, ಓ ಹೌದಾ ಪೂಜಾ ರೋಹಿಣಿ ನಿಮ್ ಮನೇಲಿ ಇಲ್ವಾ ಅಂತ ಮನೋಜ್ ಕೇಳ್ತಾನೆ. ಅದೇ ಇಲ್ಲ ಅಂತ ಹೇಳಿದ್ನಲ್ಲ ಅಂತ ಪೂಜೆ ಹೇಳಿದಾಗ, ಓ ಸರಿ ಆಯ್ತು ಹಾಗಾದ್ರೆ ರೋಹಿಣಿಗೆ ಬೇಗ ನಮ್ ಮನೆಗ್ ಬರಕ್ ಹೇಳು, ಅಮ್ಮ ಅವಳಿಗೋಸ್ಕರ ಕಾಯ್ತಾ ಇದ್ದಾಳೆ, ಏನೋ ಮಾತಾಡ್ಬೇಕಂತೆ ಅಂತ ಮನೋಜ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ರೋಹಿಣಿಗೆ ಮತ್ತೆ ಪೂಜಾಗೆ ತುಂಬಾ ಶಾಕ್ ಆಗುತ್ತೆ. ಯಾಕಂದ್ರೆ ಮನೋಜ್ಗೆ ರೋಹಿಣಿ ಅಲ್ಲೇ ಇರೋ ಸತ್ಯ ಗೊತ್ತಾಗಿರುತ್ತೆ. ನಂತರ ಓ ಹಾಗಾದ್ರೆ ನೀವಾಗಿ ಈಗ ಕಾಲ್ ಮಾಡಿಲ್ವಾ, ಅಮ್ಮ ಹೇಳಿದ್ರು ಅಂತ ನೀವು ಕಾಲ್ ಮಾಡಿದ್ದಂತ ಪೂಜಾ ಕೇಳಿದಾಗ ಹೌದು, ರೋಹಿಣಿ ಹತ್ರ ಬೇಗನೆ ಮನೆಗ್ ಬರಕ್ ಹೇಳಿ ಹೇಳ್ಬಿಟ್ಟು ಮನೋಜ್ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಇದನ್ನ ಕೇಳಿಸ್ಕೊಂಡು ರೋಹಿಣಿ ತುಂಬಾ ಕೋಪ ಮಾಡ್ಕೊಂಡು ಕೇಳಿಸ್ಕೊಂಡ, ಈಗ್ಲೂ ಅವನಿಗೆ ಹೆಂಡತಿ ಬೇಕು ಅಂತ ಫೋನ್ ಮಾಡಿಲ್ಲ, ಅಮ್ಮ ಹೇಳಿದ್ರು ಅದಕ್ಕೆ ಫೋನ್ ಮಾಡಿದ್ರು, ಅಮ್ಮ ಹೇಳಿಲ್ಲ ಅಂತ ಹೇಳಿದ್ರೆ ನನ್ ಫೋನೇ ರಿಸೀವ್ ಮಾಡ್ತಾನೆ ಇರ್ಲಿಲ್ಲ, ಇದಕ್ಕೆಲ್ಲ ಸೂರ್ಯ, ಆ ಸೂರ್ಯನ್ ಮಾತ್ರ ನಾನ್ ಬಿಡುವುದೇ ಇಲ್ಲ ಅಂತ ಪೂಜೆ ತುಂಬಾನೇ ಸಾರಿ ರೋಹಿಣಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಆಗ ನೀನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಅಂತ ಪೂಜೆ ಕೇಳಿದಾಗ ರೋಹಿಣಿ ಅಲ್ಲೇ ನಿಂತ್ಕೊಂಡು ಏನು ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ಮನೆಯಲ್ಲಿ ರವಿ, ಶ್ರುತಿ, ಮೀನಾ, ಸೂರ್ಯ ನಾಲ್ಕು ಜನ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ರೋಹಿಣಿ ಅವರು ಪಾಪ ಅತ್ತೆ ಇಷ್ಟೆಲ್ಲ ಟಾರ್ಚರ್ ಕೊಡ್ಬಾರ್ದಿತ್ತು ಅಂತ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿರುವಾಗ, ಏ ಏನ್ರು ಅದು ಮಾತಾಡ್ತಿದೀರಾ ಅಂತ ಶಾಂತಿ ರೇಗ್ದಾಗ ಅಲ್ಲೇ ಪಕ್ಕದಲ್ಲಿ ಕೂತಿರೋ ರಂಗನಾಥ, ಮಕ್ಕಳು ಅವ್ರು ಇಷ್ಟಪಟ್ಟಂತೆ ಏನೋ ಮಾತಾಡ್ಕೊಳ್ಳಿ, ಯಾಕೆ ಈ ಮನೇಲಿ ಮಾತಾಡ್ಬೇಕಂದ್ರೆ ನೀನ್ ಪರ್ಮಿಷನ್ ತಗೊಂಡೇ ಮಾತಾಡ್ಬೇಕಂತ ರಂಗನಾಥ್ ಬೈತಾರೆ. ಆಗ ರೋಹಿಣಿ ಆಟೋದಿಂದ ಇಳಿದು ನಿಧಾನಕ್ಕೆ ಮನೆಗ್ ಬರ್ತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ಶಾಂತಿ ಅವಳನ್ನ ಗುರಾಯಿಸ್ಕೊಂಡು ನಿಂತಿರ್ತಾಳೆ. ಆಗ ರಂಗನಾಥ್, ಯಾಕಮ್ಮ ಅಲ್ಲೇ ನಿಂತ್ಕೊಂಡಿದ್ಯಾ, ಒಳಗಡೆ ಬಾ ಅಂತ ರೋಹಿಣಿ ಕರೆದಾಗ ರೋಹಿಣಿ ಒಳಗಡೆ ಬರ್ತಾಳೆ. ಆಗ ಶ್ರುತಿ ಓಡೋಗ್ಬಿಟ್ಟು, ರೋಹಿಣಿ ಅವ್ರೆ ನಾನ್ ನಿಮ್ ಬಗ್ಗೆನೇ ಮಾತಾಡ್ತಿದ್ವಿ, ನೀವ್ ಮನೆ ಬಿಟ್ಟು ಹೋಗಿದ್ರಲ್ವಾ, ಮನೆಗ್ ವಾಪಸ್ ಬರ್ತಿರೋ ಇಲ್ವೋ ಅಂತ ಮಾತಾಡ್ತಿದ್ವಿ ಅಂತ ಹೇಳಿದಾಗ ರವಿ ಬಂದ್ಬಿಟ್ಟು ಶ್ರುತಿ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋ ಅಂತ ಅವಳನ್ನ ಎಳ್ಕೊಂಡು ಸೈಡಿಗೆ ಹೋಗ್ತಾನೆ. ಆಗ ರಂಗನಾಥ್, ಏನಮ್ಮ ರೋಹಿಣಿ ಇದು, ಹೊರಗಡೆ ಹೋಗುವಾಗ ನಿನ್ಗೆ ಹೇಳ್ಬಿಟ್ಟು ಹೋಗ್ಬೇಕು ಅಂತ ನಾನು ಹೇಳಿಲ್ವಾ, ಅವತ್ತೊಂದ್ಸರಿ ಈ ತರ ಮಾಡಿದಕ್ಕೆ ಮನೆಯವ್ರು ಎಲ್ರಿಗೂ ಟೆನ್ಷನ್ ಆಗಿತ್ತು, ಯಾಕಮ್ಮ ಈ ತರ ಮಾಡ್ತೀಯ ಅಂತ ಕೇಳಿದಾಗ ಸಾರಿ ಮಾವ, ಏನು ಕೆಲ್ಸ ಬಂದಿತ್ತು ಅದಕ್ಕೋಸ್ಕರ ಹೋದೆ ಅಂತ ಹೇಳಿದಾಗ, ಗೊತ್ತು ಶಾಂತಿ ಬೈದಿದ್ದಕ್ಕೆ ಮನ್ಸಿಗೆ ಬೇಜಾರಾಗಿದೆ ಅದಕ್ಕೆ ಹೋಗಿರ್ತೀಯ ಅಂತ ರಂಗನಾಥ್ ಹೇಳಿದಾಗ, ಇಲ್ಲ ಮಾವ, ಅತ್ತೆ ನಂಗೆ ಅಮ್ಮನ್ ಸಮಾನ, ಅಮ್ಮ ಬೈದ್ರೆ ನಾನು ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ರೋಹಿಣಿ ಹೇಳ್ತಿರುವಾಗ, ಆಹಾ ಈ ಮಾತಿಗೆ ಏನು ಕಡಿಮೆ ಇಲ್ಲ, ಅಮ್ಮ ಅಮ್ಮ ಈಗ ಅನ್ನೋಳು ಸುಳ್ಳು ಹೇಳಕ್ಕಿಂತ ಮುಂಚೆ ಈ ಅಮ್ಮನ ಹತ್ರ ಸುಳ್ಳು ಹೇಳ್ಬಾರ್ದು ಅಂತ ನಿನಗೆ ಅನ್ಸಿಲ್ವಾ, ಇವಾಗ ಮಾತ್ರ ದೊಡ್ಡದಾಗಿ ನಾಟಕ ಆಡಕ್ ಬಂದು ಅಂತ ಶಾಂತಿ ಬೈತಾಳೆ. ಅದನ್ನ ಕೇಳಿಸ್ಕೊಂಡು ಸೂರ್ಯ, ಆಹಾ ಫಸ್ಟ್ ಬಾಲ್ಗೆ ಫಸ್ಟ್ ವಿಕೆಟ್ ಹೋಯ್ತು ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ರಂಗನಾಥ್ ಸೂರ್ಯನ ಗುರಾಯಿಸಿದಾಗ, ಸಾರಿ ಅಪ್ಪ ಮಾತಾಡು ಮಾತಾಡು ಅಂತ ಸೂರ್ಯ ಹೇಳ್ತಾನೆ. ನಂತರ ನೋಡಮ್ಮ ರೋಹಿಣಿ, ಆಗಿದ್ದು ಆಗೋಯ್ತು, ಇನ್ಮೇಲೆ ಸುಳ್ಳುಗಳೆಲ್ಲ ಹೇಳಕ್ ಹೋಗ್ಬೇಡಿ. ನೀವೇ ನಿಮ್ ಫ್ಯಾಮಿಲಿಗೆ ಸುಳ್ಳು ಹೇಳಿದ್ರೆ ಅದು ನಿಮ್ಗೆ ಮಾಡೋ ಅವಮಾನ ಅಲ್ವಮ್ಮ. ನಾವೆಲ್ಲರೂ ಒಂದೇ ಕುಟುಂಬದವರು, ಏನೇ ಸತ್ಯ ಸುಳ್ಳು ಇದ್ರು ಅದು ಎಲ್ರು ಮುಂದೆನೆ ಬಟ ಬಯಲ್ ಆಗ್ಲೇಬೇಕು ಒಂದಲ್ಲ ಒಂದಿನ. ನೋಡ್ದೆ ಇವಾಗ ಏನಾಗೋಯ್ತು? ಹಾಗಂತ ನಾನ್ ನಿನ್ಗೊಬ್ಳಿಗೆ ತಪ್ಪು ಅಂತ ಹೇಳ್ತಿಲ್ಲ, ಏ ಮನೋಜ ನಿನ್ಗೂ ಸೇರ್ಸಿ ಹೇಳ್ತಾ ಇರೋದು ಅಂತ ರಂಗನಾಥ್ ಹೇಳ್ತಿರುವಾಗ, ಹೌದು ಮಾವ, ನನ್ನಿಂದ ತಪ್ಪಾಯ್ತು, ಈಗ್ಲೂ ನಾನು ಅದನ್ನೇ ಹೇಳೋದು, ನಮ್ಮೆಲ್ರೂ ಒಳ್ಳೇದಕ್ಕೋಸ್ಕರ ನಾನ್ ಮಾಡಿದ್ದು, ನನ್ ಗಂಡಂಗೆ ಮರ್ಯಾದೆ ಗೌರವ ಸಿಗ್ಬೇಕು ಅಂತ ನಾನು ಈ ತರ ಎಲ್ಲ ಮಾಡ್ದೆ, ಅತ್ತೆ ದಯವಿಟ್ಟು ನನ್ನನ್ನ ಒಂದ್ಸರಿ ಕ್ಷಮಿಸ್ಬಿಡಿ ಅಂತ ಹೇಳ್ತಿರುವಾಗ, ನೀನ್ ಮಾಡಿದ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಎದ್ಬಿಟ್ಟು ಅಲ್ಲಿಂದ ಶಾಂತಿ ಹೋಗಕ್ ನೋಡಿದಾಗ ರೋಹಿಣಿ ಓಡಿ ಹೋಗಿ ಅವಳ ಕಾಲಿಗೆ ಬಿದ್ದು, ಅತ್ತೆ ಈ ತರ ಮಾಡಿದ್ರೆ ನನ್ಗೆ ತುಂಬಾನೇ ಹಿಂಸೆ ಆಗುತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ, ಈ ತರ ಇನ್ನೊಂದ್ಸರಿ ನನ್ನಿಂದ ಆಗಲ್ಲ ಅಂತ ರೋಹಿಣಿ ಬೇಡ್ಕೊಂತ ಇರುವಾಗ ಮನೋಜ್ ಕೂಡ ಓಡ್ ಬಂದು ಅಮ್ಮನ್ ಕಾಲ್ ಹಿಡ್ಕೊಂಡು, ಹೌದಮ್ಮ ಇದ್ರಲ್ಲಿ ರೋಹಿಣಿ ಮಾತ್ರ ಅಲ್ಲ ನನ್ ತಪ್ಪು ಇದೆ, ನಾನ್ ಯಾವತ್ತೂ ನಿನ್ನ ಹತ್ರ ಸುಳ್ಳು ಹೇಳಲ್ಲ ಅಮ್ಮ ಅಂತ ಇಬ್ರು ಬೇಡ್ಕೊಂತ ಇರ್ತಾರೆ. ಈ ಕಡೆ ಶಾಂತಿ ರಂಗನಾಥ್ ಮುಖ ನೋಡಿದಾಗ ಕ್ಷಮಿಸ್ಬಿಡು ಅಂತ ಕಣ್ ಸನ್ನೆ ಮಾಡ್ತಾನೆ. ಆಗ ಸರಿ ಆಯ್ತು, ನೀವಿಬ್ರು ಎದ್ದೇಳಿ ನೋಡಿ, ನಿಮ್ಗೆ ಇದು ಕೊಡ್ತಿರೋ ನನ್ ಲಾಸ್ಟ್ ಚಾನ್ಸು, ಈ ಮನೆಯಲ್ಲಿ ನಾನ್ ನಿಮ್ಮಿಬ್ರಿಗೆ ಸಪೋರ್ಟ್ ಮಾಡುವಷ್ಟು ಬೇರೆ ಯಾರಿಗೂ ಮಾಡಿಲ್ಲ, ಹಾಗಿರುವಾಗ ನೀವಿಬ್ರು ನನ್ಗೆ ಮೋಸ ಮಾಡಿದ್ರೆ ನನ್ಗೆ ಎಷ್ಟು ನೋವು ಆಗ್ಬೇಡ, ಮನೋಜ್ ಉದ್ಧಾರ ಆಗ್ಬೇಕು ಅಂತ ನನ್ಗೂ ಆಸೆ ಇದೆ, ಹಾಗಂತ ಮನೆಯವ್ರ ಹತ್ರ ಮುಚ್ಚಿಟ್ಟು ಅವ್ನು ಉದ್ಧಾರ ಆಗ್ಬೇಕು ಅನ್ನೋದು ಏನು ಇಲ್ಲ, ಸರಿ ಹೋಯ್ತು, ಇನ್ನೊಂದ್ಸರಿ ಈ ತರ ಎಲ್ಲ ಮಾಡ್ಬೇಡಿ ಅಂತ ಶಾಂತಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಸೂರ್ಯ, ಆಹಾ ಕೊನೆಗೂ ಜಡ್ಜಿಂದ ತೀರ್ಪು ಬಂದೇ ಬಿಡ್ತು ಅಂತ ಹೇಳ್ತಾನೆ. ಆಗ ಶ್ರುತಿ ಜಡ್ಜಿಂದನ ಅಂತ ಹೇಳಿದಾಗ, ಅದೇ ಶ್ರುತಿ ಅಮ್ಮನಿಂದ ಅಂತ ರವಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಆದ್ರೆ ನನಗೆ ಈ ತೀರ್ಪು ಅಸಮಾಧಾನಕರವಾಗಿದೆ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಅಂತ ಮೀನಾ ಕೇಳಿದಾಗ, ಯಾಕೆ ಅಂದ್ರೆ ಮನೋಜ್ ಶೋರೂಮ್ ಓಪನ್ ಮಾಡಿದ್ ಯಾರ್ ದುಡ್ಡಿಂದ? ಅಪ್ಪನ್ ದುಡ್ಡಿಂದ. ಹಾಗಾದ್ರೆ ಓ ಶಾಪು ಶೋರೂಮು ರವಿ ಅದೇನು ಹೇಳ್ತಾರೆ, ಸ್ಟಾರ್ಟಿಂಗ್ ಓಪನ್ ಮಾಡುವಾಗ ಏನದು ಏನದು ಅಂತ ಹೇಳಿದಾಗ ಓನರ್ಶಿಪ್ ಅಂತ ರವಿ ಹೇಳಿದಾಗ, ಹಾ ಹಾ ಓನರ್ಶಿಪ್, ಆ ಓನರ್ಶಿಪ್ ಪೆಂಗೆ ಹೆಂಗ್ ಆಗ್ತಾನೆ ನಮ್ಮಪ್ಪ ಪಾಪ ಅಷ್ಟು ವರ್ಷ ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿರೋ ದುಡ್ಡಿಂದ ಅವನು ಶೋರೂಮ್ ಓಪನ್ ಮಾಡಿದ್ದಾನೆ ಅಂದ್ರೆ ಅಂತ ಸೂರ್ಯ ಹೇಳಕ್ ಬರುವಾಗ, ಅಂದ್ರೆ ಓನರು ನೀನ್ ಆಗ್ಬೇಕು ಅಂತ ಹೇಳ್ತಿದ್ಯಾ ಅಂತ ಮನೋಜ ಕೇಳ್ತಾನೆ. ಏ ನನಗಷ್ಟೆಲ್ಲ ಆಸೆ ಇಲ್ಲ ಬಿಡೋ, ಆಸೆ ಇದ್ದಿದ್ರೆ ನಿನ್ನನ್ ಯಾಕೆ ನಾನು ಇಷ್ಟೊತ್ತಿಗೆ ಇಷ್ಟು ಹೆಂಗ್ ಬೀಳ್ತಿದ್ದೆ, ರವಿ ನಿನ್ಗೇನಾದ್ರು ಆಸೆ ಇದೆಯಾ ಅಂತ ಕೇಳಿದಾಗ, ಏ ನನ್ಗಿಲ್ಲ ಕಣೋ ಅಂತ.